ಆತ್ಮೀಯರೇ, ಇಂದಿನ ತರಗತಿಗೆ ನಿಮಗೆ ಸ್ವಾಗತ. ನಾನಿಂದು ತೆಗೆದುಕೊಂಡು ಬಂದಿರುವಂಥ ವಿಷಯ ನಮ್ಮ ಧ್ವಜ, ನಮ್ಮ ದೇಶದ ಧ್ವಜ. ಇದರ ಬಗ್ಗೆ ಯಾರಿಗೆ ಎಷ್ಟು ಜ್ಞಾನ ಇದೆ ಪರೀಕ್ಷೆ ಮಾಡಿಕೊಳ್ಳಿ. ಕೆಲವೊಂದು ಟೈಮ್ನಲ್ಲಿ ಪರೀಕ್ಷಾ ಸಮಯದಲ್ಲಿ ಬಂದಾಗ ಏನೇನೋ ಬರೆದು ಬರ್ತೀವಿ, ಹಾಗಾಗಬಾರ್ದು. ರಾಷ್ಟ್ರಧ್ವಜ ಬಂದಾಗ ಅದರ ಇತಿಹಾಸ, ಅದರ ಬೆಳವಣಿಗೆ, ಅದನ್ನು ತಂದವರು ಯಾರು, ಇವೆಲ್ಲ ಮಾಹಿತಿ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿರ್ತದೆ. ಈಗ ನೋಡ್ಕೊಂಡು ಬರುವ ನಮ್ಮ ರಾಷ್ಟ್ರಧ್ವಜ ನಮ್ಮ ಹೆಮ್ಮೆ, ತ್ರಿವರ್ಣ ಧ್ವಜದ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮಗಾಗಿ. ನಾವು ನಮ್ಮ ಈ ತ್ರಿವರ್ಣ ಧ್ವಜವನ್ನು ಅಧಿಕೃತವಾಗಿ ಅಳವಡಿಸಿಕೊಂಡ ದಿನಾಂಕ ಜುಲೈ 22, 1947. ಜುಲೈ 22ನೇ ತಾರೀಕು 1947ರಂದು ನಾವು ನಮ್ಮ ದೇಶದ ತ್ರಿವರ್ಣ ಧ್ವಜವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ನಿಮ್ಗೆ ಗೊತ್ತಿದೆ ತ್ರಿವರ್ಣ ಧ್ವಜದಲ್ಲಿ ಬಣ್ಣಗಳು ಎಷ್ಟಿವೆ ಅಂಥೇಳಿ. ಕೇಸರಿ ಬಣ್ಣ ಶಕ್ತಿ ಮತ್ತು ಧೈರ್ಯವನ್ನು ಸಂಕೇತಿಸಿದರೆ, ಬಿಳಿಯ ಬಣ್ಣವು ಶಾಂತಿ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತದೆ. ಮಧ್ಯೆ ಚಕ್ರ ಇದೆ, ಅಶೋಕ ಚಕ್ರ. 24 ಕಡ್ಡಿಗಳನ್ನು ಹೊಂದಿರುವ ಗಾಢ ನೀಲಿ ಬಣ್ಣದ ಚಕ್ರ ಕಾನೂನು ಮತ್ತು ಸುವ್ಯವಸ್ಥೆಯ ಶಾಶ್ವತ ಸ್ವರೂಪವನ್ನು ಪ್ರತಿನಿಧಿಸುತ್ತದೆ ಚಕ್ರ. ಹಸಿರು ಬಣ್ಣ ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತದೆ. ಈ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರಪ್ಪ ಅಂತ ನಾವು ತಿಳ್ಕೊಳ್ಬೇಕಾದ್ರೆ ಪಿಂಗಲಿ ವೆಂಕಯ್ಯ. ಭಾರತದ ಧ್ವಜ ಸಂಹಿತೆ 2002ರ ಅದರ ಪ್ರದರ್ಶನ ಮತ್ತು ಬಳಕೆಯನ್ನು ನಿಯಂತ್ರಣ ಮಾಡ್ತಾ ಇದೆ. ಎಲ್ಲಿ ಬೇಕೆಂದಲ್ಲಿ ಧ್ವಜವನ್ನು ಹಾರಾಟ ಮಾಡುವುದು ಇಲ್ಲ, ಅದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ವಿಧಿ 21 51A ಧ್ವಜ ಮತ್ತು ರಾಷ್ಟ್ರಗೀತೆಗೆ ಗೌರವವನ್ನು ಕಡ್ಡಾಯಗೊಳಿಸುತ್ತದೆ. ಗೌರವ ಕಾಯ್ದೆ ಅಡಿಯಲ್ಲಿ ರಾಷ್ಟ್ರೀಯ ಧ್ವಜ ಗೀತೆಯ ಮೇಲಿನ 3 ಅಪರಾಧಗಳಿಗೆ 6 ವರ್ಷಗಳ ಚುನಾವಣಾ ನಿಷೇಧ ಹೇರಲಾಗುತ್ತದೆ. ಎಲ್ಲಿ ರಾಷ್ಟ್ರಧ್ವಜ ರಾಷ್ಟ್ರಗೀತೆ ಇನ್ನು ನೀವು ಕೇಳ್ತಾ ಇದ್ದರೆ ಒಂದಿಷ್ಟು ನಿಂತು ಅದಕ್ಕೆ ಗೌರವ ಕೊಟ್ಟು ಹೋಗಬೇಕು. ಯಾಕಂದರೆ ನಾವು ಭಾರತೀಯರು, ಈ ದೇಶದ ನಾಗರಿಕರಾದ್ದರಿಂದ ನಮ್ಮ ಧ್ವಜಕ್ಕೆ ನಾವು ಗೌರವ ಕೊಡಬೇಕಾಗಿದ್ದು ಪ್ರಥಮ ಆದ್ಯ ಕರ್ತವ್ಯವಾಗಿದೆ. 1906ರಲ್ಲಿ ಪ್ರಥಮವಾಗಿ ರಾಷ್ಟ್ರಧ್ವಜವನ್ನು ಕೋಲ್ಕತ್ತಾದಲ್ಲಿ ಮೊದಲ ಬಾರಿಗೆ ಧ್ವಜಾರೋಹಣ ಮಾಡಲಾಯಿತು. ಇದರಲ್ಲಿ ಕೆಂಪು, ಹಳದಿ ಮತ್ತು ಹಸಿರು ಪಟ್ಟಿಗಳ ಒಂದೇ ಮಾತ್ರದೊಂದಿಗೆ ಇದ್ದವು.
1907ರಲ್ಲಿ ಮೇಡಮ್ ಕಾಮಾ ಅವರು ಗುಂಪು ವಂದೇ ಮಾತರಂ ಜರ್ಮನಿಯಲ್ಲಿ ಭಾರತೀಯ ಧ್ವಜವನ್ನು ಹಾರಿಸಿತು. 1907ಕ್ಕೆ ಬಂದರೆ, 1917ರಲ್ಲಿ ಅನಿ ಬೆಸೆಂಟ್ ಮತ್ತು ತಿಲಕ್ ಕೆಂಪು ಮತ್ತು ಹಸಿರು ಪಟ್ಟಿಗಳನ್ನು ಹೊಂದಿರುವ ಧ್ವಜ ಮತ್ತು ಯೂನಿಯನ್ ಜಾಕ್ ಅನ್ನು ಪರಿಚಯಿಸಿದರು. 1931ಕ್ಕೆ ಬಂದರೆ, ವೆಂಕಯ್ಯ ಅವರ ವಿನ್ಯಾಸವನ್ನು ಕಾಂಗ್ರೆಸ್ ಅಳವಡಿಸಿಕೊಂಡಿತ್ತು. ಕೇಸರಿ ಹಿಂದಿನ ಕೆಂಪು ಮತ್ತು ಅಶೋಕ ಚಕ್ರವನ್ನು ಸೇರಿಸಿತು. ಅದು 1931ನೇ ವರ್ಷದ ಇತಿಹಾಸವಾಗಿದೆ. ತಿರಂಗ ಎಂದು ಕರೆಯಲ್ಪಡುವ ಭಾರತೀಯ ರಾಷ್ಟ್ರೀಯ ಧ್ವಜವು ವಿಜಯವಾಡದಲ್ಲಿ ಇದನ್ನು ಕಲ್ಪಿಸಿದ ಪಿಂಗಲಿ ವೆಂಕಯ್ಯ ಅವರು ಮೂಲ ವಿನ್ಯಾಸದಿಂದ ಪ್ರೇರಿತವಾಗಿದೆ. ಸಾಮಾನ್ಯ ಅನುಪಾತ 3.2 ಉದ್ದ ಮತ್ತು ಅಗಲ ಮತ್ತು ಆಯತಾಕಾರ ಹೊಂದಿರುತ್ತೆ. 2002ರಲ್ಲಿ ಧ್ವಜ ಸಂಹಿತೆ ಕ್ರೋಢೀಕರಣ ನಡೆಯಿತು. 26 ಜನವರಿ 2002ರಂದು. ನಾಗರಿಕರು ರಾಷ್ಟ್ರೀಯ ರಜಾದಿನಗಳಲ್ಲಿ ಮಾತ್ರವಲ್ಲದೆ ಎಲ್ಲ ದಿನಗಳಲ್ಲಿಯೂ ರಾಷ್ಟ್ರಧ್ವಜವನ್ನು ಹಾರಿಸಲು ಅವಕಾಶವಿತ್ತು. ಸಾರ್ವಜನಿಕರಿಂದ ಧ್ವಜಾರೋಹಣವು ನಿರ್ದಿಷ್ಟ ಸಂದರ್ಭಗಳಲ್ಲಿ ಮಾತ್ರ ಸೀಮಿತವಾಗಿತ್ತು. ಜುಲೈ 21ನೇ ಸಾಲಿನಲ್ಲಿ ಪಾಲಿಸ್ಟರ್ ಧ್ವಜಗಳಿಗೆ ಅನುಮತಿ ನೀಡಲಾಯಿತು. 30 ಡಿಸೆಂಬರ್ 2021ರಂದು ಅಧಿಕೃತವಾಗಿ ತಿದ್ದುಪಡಿ ಮಾಡಲಾಗಿದೆ. ಮೊದಲು ಕೈಯಿಂದ ನೇಯ್ಗೆ ಮತ್ತು ಕೈಯಿಂದ ನೂಲುವ ಖಾದಿ ಧ್ವಜಗಳನ್ನು ಮಾತ್ರ ಅನುಮತಿಸಲಾಗಿತ್ತು. ಜುಲೈ 22 ರಾತ್ರಿ ಹಾರಾಟಕ್ಕೆ ಅವಕಾಶವನ್ನು ಕೂಡ ನಡೆಯಿತು. 20 ಜುಲೈ 22ರಂದು ರಾಷ್ಟ್ರದ ಧ್ವಜವನ್ನು ಈಗ 24x7 ಅಂದರೆ ಹಾರಿಸಬಹುದು. ಆದರೆ ಅದನ್ನು ಸರಿಯಾದ ಬೆಳಕಿರುವ ಪ್ರದೇಶದಲ್ಲಿ ಗೌರವಯುತವಾಗಿ ಪ್ರದರ್ಶಿಸಬೇಕು. ಕಾರಣ, ಆಜಾದಿ ಕಾ ಅಮೃತ ಮಹೋತ್ಸವ್ ಅಡಿಯಲ್ಲಿ ಹರ್ ಘರ್ ತಿರಂಗ ಅಭಿಯಾನವನ್ನು ಸುಗಮಗೊಳಿಸಲು. ಮೊದಲು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಮಾತ್ರ ಧ್ವಜವನ್ನು ಹಾರಿಸಬಹುದಾಗಿತ್ತು. ಕರ್ನಾಟಕದ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘ KKGSS ಭಾರತದ ರಾಷ್ಟ್ರೀಯ ಧ್ವಜವನ್ನು ತಯಾರಿಸಲು ಅಧಿಕೃತವಾಗಿ BIS ಪ್ರಮಾಣೀಕೃತ ಘಟಕವಾಗಿದೆ. ನವೆಂಬರ್ 1, 1957ರಂದು ಗಾಂಧಿವಾದಿಗಳ ಗುಂಪಿನಿಂದ ಬೆಂಗೇರಿ ಗ್ರಾಮ, ಹುಬ್ಬಳ್ಳಿ ಹತ್ತಿರ, ಕರ್ನಾಟಕ, ಇಲ್ಲಿದರ ಘಟಕ ಇದೆ. ಭಾರತ ರಾಷ್ಟ್ರಧ್ವಜದ ವಿಕಸನವಾಯಿತು. ಸಿಸ್ಟರ್ ನಿವೇದಿತಾ 1904ರಲ್ಲಿ ಭಾರತದ ಮೊದಲ ರಾಷ್ಟ್ರೀಯ ಧ್ವಜವನ್ನು ವಿನ್ಯಾಸಗೊಳಿಸಿದರು. ಅದನ್ನು ಎರಡು ಬಣ್ಣಗಳನ್ನು ಬಳಸಿ ವಿನ್ಯಾಸಗೊಳಿಸಲಾಗಿದೆ. ಹಳದಿ ಮತ್ತು ಕೆಂಪು ಮಧ್ಯದಲ್ಲಿ ಶಕ್ತಿಯನ್ನು ಸೂಚಿಸುವ ವಜ್ರ ಚಿಹ್ನೆ ಮತ್ತು ಶುದ್ಧತೆಯನ್ನು ತೋರಿಸುವ ಬಿಳಿ ಕಮಲವನ್ನು ಚಿತ್ರಿಸಲಾಗಿದೆ. ಅದರ ಮೇಲೆ ವಂದೇ ಮಾತರಂ ಎಂದು ಬಂಗಾಳಿ ಪದವನ್ನು ಬರೆಯಲಾಗಿತ್ತು.
ಸ್ವದೇಶಿ ಚಳವಳಿಯ ಸಮಯದಲ್ಲಿ ಧ್ವಜ ಹೇಗಾಗಿತ್ತು ಅಂದರೆ, 1906ರಲ್ಲಿ ಸ್ವದೇಶಿ ಮತ್ತು ಬಹಿಷ್ಕಾರ ಹೋರಾಟದ ಸಮಯದಲ್ಲಿ ಕಲ್ಕತ್ತಾದ ಪಾರ್ಸಿ ಬಾಗಾನ್ ಚೌಕದಲ್ಲಿ ಭಾರತೀಯ ಧ್ವಜವನ್ನು ಮೊದಲು ಬಾರಿಗೆ ಹಾರಿಸಲಾಯಿತು. ಧ್ವಜವನ್ನು ಸಚೇಂದ್ರ ಪ್ರಸಾದ್ ಬೋಸ್ ಅವರು ಮತ್ತು ಹೇಮಚಂದ್ರ ಕನುಂಗೋ ವಿನ್ಯಾಸಗೊಳಿಸಿದ್ದಾರೆ ಎಂದು ವರದಿಯಾಗಿದೆ. ಇದು ಹಸಿರು, ಹಳದಿ ಮತ್ತು ಕೆಂಪು ಬಣ್ಣದ ಮೂರು ಅಡ್ಡಪಟ್ಟಿಗಳನ್ನು ಒಳಗೊಂಡಿತ್ತು. ಮಧ್ಯದಲ್ಲಿ ವಂದೇ ಮಾತರಂ ಎಂದು ಬರೆಯಲಾಗಿದೆ. ಹಸಿರು ಪಟ್ಟಿಯ ಎಂಟು ಅರ್ಧ ತೆರೆದ ಕಮಲಗಳನ್ನು ಹೊಂದಿತ್ತು ಮತ್ತು ಕೆಂಪು ಪಟ್ಟಿಯ ಸೂರ್ಯ ಮತ್ತು ಅರ್ಧಚಂದ್ರದ ಸಂಕೇತಗಳನ್ನು ಹೊಂದಿತ್ತು. 1907 ಆಗಸ್ಟ್ 22ರಂದು ಜರ್ಮನಿಯ ಸ್ಟಟ್ಗಾರ್ಟ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಸಮಾಜವಾದಿ ಕಾಂಗ್ರೆಸ್ ಶೃಂಗಸಭೆಯಲ್ಲಿ ಮೇಡಮ್ ಭಿಕಾಜಿ ಕಾಮಾ ಅವರು ಭಾರತೀಯ ಧ್ವಜವನ್ನು ಹಾರಿಸಿದರು. ವಿದೇಶದಲ್ಲಿ ಭಾರತೀಯ ಧ್ವಜವನ್ನು ಹಾರಿಸಿದ್ದೇ ಇದೇ ಮೊದಲು. ಇದಕ್ಕೆ ಸಪ್ತ ಋಷಿ ಧ್ವಜ ಎಂದು ಕರೆಯುತ್ತಾರೆ. ಧ್ವಜವು ಹಸಿರು, ಕೇಸರಿ ಮತ್ತು ಕೆಂಪು ಬಣ್ಣಗಳನ್ನು ಒಳಗೊಂಡಿರುವ ಆಯತಾಕಾರದ ತ್ರಿವರ್ಣವಾಗಿತ್ತು. ಮೇಲಿನ ಹಸಿರು ಪಟ್ಟಿಯ ಸ್ವತಂತ್ರ ಪೂರ್ವದ ಎಂಟು ಭಾರತೀಯ ಪ್ರಾಂತ್ಯಗಳನ್ನು ಪ್ರತಿನಿಧಿಸಲು ಎಂಟು ಕಮಲದ ಹೂವುಗಳನ್ನು ಹೊಂದಿತ್ತು ಮತ್ತು ಧ್ವಜದ ಹೆಸರು ಸಪ್ತ ಋಷಿ ಪ್ರಾಚೀನ ಭಾರತದ ಏಳು ಋಷಿಗಳನ್ನು ಪ್ರತಿನಿಧಿಸುತ್ತದೆ. ಮಧ್ಯದ ಪಟ್ಟಿಯು ಕೇಸರಿ ಬಣ್ಣದಾಗಿತ್ತು ಮತ್ತು ದೇವನಾಗರಿ ಲಿಪಿಯಲ್ಲಿ ಬರೆಯಲಾದ ವಂದೇ ಮಾತರಂ ಅನ್ನು ಹೊಂದಿತ್ತು. ಕೆಳಗಿನ ಪಟ್ಟಿಯು ಕೆಂಪು ಬಣ್ಣದಾಗಿತ್ತು. ಎಡಭಾಗದಲ್ಲಿ ಉದಯಿಸುತ್ತಿರುವ ಸೂರ್ಯ ಮತ್ತು ಬಲತುದಿಯಲ್ಲಿ ಅರ್ಧಚಂದ್ರ ಭಾರತದ ಪ್ರಮುಖ ಧಾರ್ಮಿಕ ಸಮುದಾಯಗಳನ್ನು ಪ್ರತಿನಿಧಿಸುತ್ತದೆ. 1913ರಲ್ಲಿ ಬಾಪಟ್ನದಲ್ಲಿ ಜಾಪನೀಸ್ ಭಾಷೆಯಲ್ಲಿ ಭಾಷಣ ಮಾಡಿದ ನಂತರ ಅವರನ್ನು ಜಪಾನ್ ವೆಂಕಯ್ಯ ಎಂದು ಕರೆಯಲಾಗುತ್ತಿತ್ತು. ಪಿಂಗಲಿ ವೆಂಕಯ್ಯ ಜುಲೈ 4, 1963ರಂದು ನಿಧನರಾದರು. ಅವರ ಪ್ರಮುಖ ಪಾತ್ರಕ್ಕಾಗಿ ಅವರನ್ನು ತಿರಂಗದ ಪಿತಾಮಹ, ತ್ರಿವರ್ಣ ಧ್ವಜದ ಪಿತಾಮಹ ಎಂದು ಕರೆಯಲಾಗಿದೆ. ಅವರ ಪ್ರಯತ್ನಗಳನ್ನು ಗುರುತಿಸಿ ಭಾರತದ 2009ರಲ್ಲಿ ಅವರನ್ನು ಒಳಗೊಂಡ ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಕೂಡ ಬಿಡುಗಡೆ ಮಾಡಿತ್ತು ನಮ್ಮ ಘನ ಸರ್ಕಾರ. ಭಾರತದ 75ನೇ ಸ್ವಾತಂತ್ರ್ಯ ಉತ್ಸವದ ಸ್ಮರಣಾರ್ಥ 2021 ಆಜಾದಿ ಕಾ ಅಮೃತ್ ಮಹೋತ್ಸವ ಕಾರ್ಯಕ್ರಮದ ಸಂದರ್ಭದಲ್ಲಿ ಗುಂಟೂರು ಜಿಲ್ಲೆಯ ಕಲೆಕ್ಟರೇಟ್ನಲ್ಲಿ ಪಿಂಗಲಿ ವೆಂಕಯ್ಯ ಅವರ ಕಂಚಿನ ಪ್ರತಿಮೆಯನ್ನು ಅನಾವರಣಗೊಳಿಸಲಾಯಿತು. 1971ರ ರಾಷ್ಟ್ರೀಯ ಗೌರವಕ್ಕೆ ಅವಮಾನ ತಡೆ ಕಾಯ್ದೆ ಅಡಿಯಲ್ಲಿ ಕೆಳಗಿನ ಅಪರಾಧಗಳಿಗೆ ಶಿಕ್ಷೆಗೆ ಒಳಗಾದ ವ್ಯಕ್ತಿಯನ್ನು ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗದ ಚುನಾವಣೆಯಲ್ಲಿ 6 ವರ್ಷಗಳ ಕಾಲ ಸ್ಪರ್ಧಿಸಲು ಅನರ್ಹಗೊಳಿಸಲಾಗುತ್ತದೆ. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಅಪರಾಧ, ಭಾರತದ ಸಂವಿಧಾನಕ್ಕೆ ಅವಮಾನ ಮಾಡಿದ ಅಪರಾಧ, ರಾಷ್ಟ್ರಗೀತೆ ಹಾಡುವುದನ್ನು ತಡೆಯುವ ಅಪರಾಧ. ಭಾರತೀಯ ಸಂವಿಧಾನದ 19(1)(a) ಅಡಿಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುವ ಹಕ್ಕನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸಲಾಗಿದೆ. ಭಾರತದ ಧ್ವಜವನ್ನು ಮೊದಲು ಮೌಂಟ್ ಎವರೆಸ್ಟ್ ಮೇಲೆ ಮೇ 29, 1953ರಂದು ಹಾರಿಸಲಾಯಿತು.
ಪಿಂಗಳಿ ವೆಂಕಯ್ಯ ಅವರು ಆಗಸ್ಟ್ 2, 1876ರಂದು ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ಮಚಿಲಿಪಟ್ಟಣ ಬಳಿಯ ಬಟ್ಲಪೈಮರ್ರು ಎಂಬಲ್ಲಿ ಜನಿಸಿದರು. ಹತ್ತಿಯ ಕೃಷಿಯಲ್ಲಿ ಸಂಶೋಧನೆಯತ್ತ ಗಮನ ಹರಿಸಿದ್ದರು. ಈ ಕ್ಷೇತ್ರದಲ್ಲಿ ಅವರು ಆಸಕ್ತಿ ಅವರಿಗೆ ಪ್ಯಾಟಿ ವೆಂಕಯ್ಯ ಎಂಬ ಅಡ್ಡ ಹೆಸರನ್ನು ತಂದುಕೊಟ್ಟಿತು. ದೇಶದ ಪ್ರಗತಿಯನ್ನು ಸೂಚಿಸುವ ಮಧ್ಯದಲ್ಲಿ ನೂಲುವ ಚಕ್ರವನ್ನು ಮೇಲಕ್ಕೆತ್ತಲಾಗಿತ್ತು. 1931ರಲ್ಲಿ ಪಿಂಗಲಿ ವೆಂಕಯ್ಯ ಅವರ ಧ್ವಜವನ್ನು ಸ್ವಲ್ಪ ಮಾರ್ಪಾಡಿನೊಂದಿಗೆ ಔಪಚಾರಿಕ ನಿರ್ಣಯವು ಅಂಗೀಕರಿಸಿತು. ಇದು ವೆಂಕಯ್ಯ ಅವರ ಧ್ವಜದ ಕೆಂಪು ಪಟ್ಟಿಯನ್ನು ಕೇಸರಿಯಿಂದ ಬದಲಾಯಿಸಿತು. 2747ರಂದು ಸಂವಿಧಾನ ಸಭೆಯು ಭಾರತದ ಧ್ವಜವನ್ನು ಅಂಗೀಕರಿಸಿತು. ನೂಲುವ ಚಕ್ರದ ಬದಲಿಗೆ ಸತ್ಯ ಮತ್ತು ಜೀವನವನ್ನು ಸಂಕೇತಿಸುವ ಚಕ್ರವರ್ತಿ ಅಶೋಕ ಧರ್ಮ ಚಕ್ರವನ್ನು ಅಳವಡಿಸಲಾಯಿತು. ಇದನ್ನು ತಿರಂಗ ಎಂದು ಕರೆಯಲಾಯಿತು. ರಾಷ್ಟ್ರೀಯ ಧ್ವಜ ದಿನ 25ರ ಥೀಮ್ "ಒಂದು ರಾಷ್ಟ್ರ, ಒಂದು ಧ್ವಜ, ತ್ಯಾಗಕ್ಕಾಗಿ ಒಗ್ಗೂಡಿ" ಎಂದು, ಶಾಂತಿಗೆ ಬದ್ಧತೆ. ಸಂವಿಧಾನ ಸಭೆಯ ಸಣ್ಣ ಸಮಿತಿಗಳಲ್ಲಿ ಒಂದಾದ ರಾಷ್ಟ್ರೀಯ ಧ್ವಜದ ಕುರಿತಾದ ತಾತ್ಕಾಲಿಕ ಸಮಿತಿಯ ನೇತೃತ್ವವನ್ನು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ವಹಿಸಿದ್ದರು. ಸಂವಿಧಾನ ಭಾಗ 4 ಆ ನಲ್ಲಿ ವಿಧಿ 51 ಆ ಅನ್ನು ಒಳಗೊಂಡಿದೆ. 11 ಮೂಲಭೂತ ಕರ್ತವ್ಯಗಳನ್ನು ನಿರ್ದಿಷ್ಟಪಡಿಸುತ್ತದೆ. 51 ಎ ಪ್ರಕಾರ ಸಂವಿಧಾನ ಪಾಲಿಸುವುದು ಮತ್ತು ಅದರ ಆದರ್ಶಗಳು ಮತ್ತು ಸಂಸ್ಥೆಗಳು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು ಭಾರತದ ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯವಾಗಿದೆ. 1917ರಲ್ಲಿ ಡಾಕ್ಟರ್ ಆ್ಯನಿ ಬೆಸೆಂಟ್ ಮತ್ತು ಲೋಕಮಾನ್ಯ ತಿಲಕ್ ಅವರು ಹೋಮ್ ರೂಲ್ ಆಂದೋಲನದ ಭಾಗವಾಗಿ ಹೊಸ ಧ್ವಜವನ್ನು ಅಳವಡಿಸಿಕೊಂಡಿದ್ದರು. ಧ್ವಜವು ಐದು ಪರ್ಯಾಯ ಕೆಂಪು, ನಾಲ್ಕು ಹಸಿರು ಅಡ್ಡ ಪಟ್ಟಿಯನ್ನು ಹೊಂದಿತ್ತು. ಏಳು ನಕ್ಷತ್ರಗಳನ್ನು ಸಪ್ತರ್ಷಿ ಸಂರಚನೆಯಲ್ಲಿ ಜೋಡಿಸಲಾಗಿದೆ. ಧನ್ಯವಾದಗಳು. ನಾನು ಇದುವರೆಗೆ ನಿಮ್ಮ ಎದುರಿಗೆ ನಮ್ಮ ರಾಷ್ಟ್ರಧ್ವಜದ ಇತಿಹಾಸ, ಪಿಂಗಲಿ ವೆಂಕಯ್ಯನವರ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. ಇದು ನೆನಪಿಟ್ಕೊಳ್ಬೇಕಾಗಿದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇನ್ನು ಮುಂದಿನ ಉನ್ನತ ವಿಷಯಗಳು ನಾನು ನಿಮ್ಮೊಂದಿಗೆ ಬರ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಯ ಬಲವನ್ನು ಹೆಚ್ಚಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.